ಆ ವಿಷ್ಣು ದೇವರನ್ನ ಎಚ್ಚರ ಮಾಡ್ತಾಳೆ. ವಿಷ್ಣು ದೇವರು ಎದ್ದು ಏನ್ ಮಾಡಿದ ಅಂತ ಕೇಳಿದ್ರೆ, ತನ್ನ ಕೈಯೊಳಗ ತನ್ನ ಶಸ್ತ್ರಾಸ್ತ್ರಗಳನ್ನು ಹಿಡಿದು, ಆಯುಧಗಳನ್ನ ಹಿಡಿದು ಮಧು ಮತ್ತು ಕೈಟಬರ ಜೊತೆ ಯುದ್ಧ ಪ್ರಾರಂಭ ಆಯ್ತು. ಯುದ್ಧ ಘನಘೋರವಾಗಿರ್ತಕ್ಕಂಥ ಯುದ್ಧ ನಡೀತು. ಯುದ್ಧ ಎಷ್ಟು ದಿನ ನಡೀತು ಅಂತ ಕೇಳಿದ್ರೆ, ಅಖಂಡ ನಾನಾ ರೀತಿಯಿಂದ ವಿಷ್ಣು ದೇವರ ಮಧು ಮತ್ತು ಕೈಟಬನನ್ನ ಹೊಡೆದು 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 ಕೊನೆಗೆ ಬ್ಯಾಸತ್ತ. ಎಷ್ಟು ದಿನ ಯುದ್ಧ ಮಾಡಿದ್ರು ಅಂತ ಕೇಳಿದ್ರ, 5000 ವರ್ಷ ಯುದ್ಧ ನಡೀತು ಅಂತ ಬರೀತಾರೆ. ಎಷ್ಟು ದಿನ ರೀ? ಎಷ್ಟು ದಿನ ರೀ? ಅವ ಒಂದೇ ಕ್ಷಣದಾಗ ತನ್ನೊಳಗೆ ಹುಟ್ಟಿರ್ತಕ್ಕಂಥ ದೈತ್ಯರನ್ನು ತನ್ನೊಳಗೆ ಲಯ ಮಾಡ್ಕೊಳ್ಬಹುದಾಗಿತ್ತು ಪರಮಾತ್ಮ. ಆದ್ರೂ ಕೂಡ ಅವ ಇಂಥ ಆಟ ಯಾಕೆ ಜಗತ್ತಿಗೆ ಮಾಡಿ ತೋರಿಸಿದ ಅಂತ ಕೇಳಿದ್ರೆ, ಜಗತ್ತಿನೊಳಗೆ ದುಷ್ಟ ಶಕ್ತಿ ಎಷ್ಟು ಪ್ರಬಲ ಇರ್ತೈತೆ ಅನ್ನೋದನ್ನ ಜಗತ್ತಿಗೆ ತೋರಿಸೋ ಸಲುವಾಗಿ ಪರಮಾತ್ಮ ಏನ್ ಮಾಡಿದ ಅಂತ ಕೇಳಿದ್ರೆ, ಅವ್ರ ಜೊತೆ ಯುದ್ಧ ಮಾಡಿದ. ಎಲ್ಲಾ ಯುದ್ಧ ಈ ಜಗತ್ತಿನೊಳಗೆ ಎಷ್ಟು ಪ್ರಕಾರ ಅದಾವಲ್ಲ ಯುದ್ಧಗಳ, ಎಲ್ಲಾ ಪ್ರಕಾರದ ಯುದ್ಧ ಮಾಡಿ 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 ಕೊನೆಗೇನು 5000 ವರ್ಷ ಆದ್ರೂ ಕೂಡ ಮಧು ಕೈಟವರು ಸೋಲಿಲ್ಲ ಅಂತ. ಅವರು ಯುದ್ಧಕ್ಕೆ ಬೇಸರ ಆಗ್ಲಿಲ್ಲ ಅವರಿಗೆ. ವಿಷ್ಣು ದೇವರಿಗೆ ಬೇಸರ ಆತ. ತನ್ನ ಕೈಯೊಳಗಿನ ಆಯುಧಗಳನ್ನೆಲ್ಲ ಕೆಳಗಿಟ್ಟು ವಿಷ್ಣು ದೇವರ ಮಧು ಕೈಟವರಿಗೆ ಹೇಳ್ತಾನ, ಏನಪ್ಪಾ ನಿಮ್ಮ ಶೌರ್ಯ, ನಿಮ್ಮ ಪರಾಕ್ರಮ, ನಿಮ್ಮ ಸೂರತನ ಇದನ್ನೆಲ್ಲ ನೋಡಿ ನನಗೆ ಆನಂದ ಆಗ್ಯದ, ಆಶ್ಚರ್ಯ ಆಗ್ಯದ. ಆನಂದ ಆಗಿ ನಿಮಗ ಆಶೀರ್ವಾದ ಮಾಡ್ಬೇಕಂತ, ನಿಮಗೊಂದು ವರ ಕೊಡ್ಬೇಕಂತ ಇಚ್ಛಾ ಆಗ್ಯದ. ನಿಮ್ಮಂತ ಸೂರರು ಈ ಭೂಮಿ ತಲೆ ಮೇಲೆ, ಈ ಬ್ರಹ್ಮಾಂಡದೊಳಗೆ ಎಲ್ಲಿ ಸಿಗಂಗಿಲ್ಲ. ಅದಕ್ಕಾಗಿ ನಿಮಗೆ ಏನ್ ಬೇಕು ಬೇಡ್ರಿ ಅಂದಾಗ ಮಧು ಕೈಟಬರು ಹೇಳ್ತಾರ, ನಮಗ ನೀ ವರ ಕೊಡ್ತೀಯ? ಸಾಧ್ಯನೇ ಇಲ್ಲ. ನಿನಗೆ ನಾವು ವರ ಕೊಡ್ತೇವೆ, ನಿನಗೆ ನಾವು ಆಶೀರ್ವಾದ ಮಾಡ್ತೇವೆ, ಏನ್ ಬೇಕು ನೀನೇ ಬೇಡು ಅಂತಂದ್ರಂತ. ಅವಾಗ ವಿಷ್ಣು ದೇವರು ಏನ್ ಮಾಡಿದ ಅಂತ ಕೇಳಿದ್ರ, ಆ ಮಧು ಕೈಟಬರಿಗೆ ಇಬ್ಬರಿಗೆ ಏನಿಲ್ಲಪ್ಪ, ನಿಮ್ ಇಬ್ಬರ ಮುಖ, ನಿಮ್ಮ ಮಧು ಮತ್ತು ಕೈಟಬರ ರುಂಡ ನನ್ನ ಕೈಯೊಳಗಿರ್ತಕ್ಕಂಥ ಈ ಸುದರ್ಶನ ಚಕ್ರದಿಂದ ಸಂಹಾರ ಆ ಕತ್ತರಿಸಿ ಕೆಳಗೆ ಬೀಳಿ ಅಂತ ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದೀನಿ ಅಂತ ಅನ್ಕೋತ ಅನ್ಕೋತೆ ಆ ವಿಷ್ಣು ದೇವರು ಏನ್ ಮಾಡಿದ ಅಂತ ಕೇಳಿದ್ರೆ, ತನ್ನ ಕೈಯೊಳಗಿನ ಸುದರ್ಶನ ಚಕ್ರವನ್ನು ಬಿಟ್ಟು ಮಧು ಕೈಟಬರ ಏನು ರುಂಡ ಕತ್ತರಿಸಿ ಬ್ರಹ್ಮಾಂಡದೊಳಗೆ ಕೆಳಗೆ ಒಗೆದು ಬಿಟ್ಟಂತ ಮಧು ಕೈಟಬರ ಸಂಹಾರ ಆಯಿತು. ಜಯಮಂಗಲಂ ಜಯ ನಮ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಆ ಮಧು ಕೈಟಬರ ಸಂಹಾರ ಆದ ಕೂಡಲೇ ಘಟನೆ ಏನಾಗ್ತದ ಅಂತ ಕೇಳಿದ್ರೆ, ಆ ಶಿವಪರಮಾತ್ಮ ಅಲ್ಲಿಗೆ ಬರ್ತಾನ. ಬಂದು ಆ ವಿಷ್ಣುವಿನ ಮುಖ ಎಲ್ಲ ರಕ್ತದ ಹನಿಗಳಿಂದ ತುಂಬಿರ್ತದ, ಆಯುಧಗಳೆಲ್ಲ ರಕ್ತದಿಂದ ತುಂಬಿರ್ತದ, ಇಡೀ ಬ್ರಹ್ಮಾಂಡ ಎಲ್ಲ ರಕ್ತದ ಹೊಳಿನೇ ಹರಿದಿರ್ತದ. ಆ ಮಧುಕೈಟಬರ ಎಲುವೆಲ್ಲ ಈ ಭೂಮಿ ಈ ಬ್ರಹ್ಮಾಂಡದೊಳಗೆ ಬಿದ್ದಿರ್ತಾವ. ಆ ಇಡೀ ರಕ್ತ ಎಲ್ಲಾ ಕಡೆ ರಕ್ತ ಆಗ್ಯದ. ಇದು ಏನು ಆಶ್ಚರ್ಯ ಅಂತ ಬ್ರಹ್ಮಕ್ಕೆ ಕೇಳಿದಾಗ ಬ್ರಹ್ಮದೇವರು ಹೇಳ್ತಾನ, ಮುಂದ ಅದು ನಾಲ್ಕನೇ ಅಧ್ಯಾಯದೊಳಗೆ ಏನು ಬರ್ತದ ಸಂವಾದ ಕೇಳೋಣ ಅಂತ. ಮೂರನೇ ಅಧ್ಯಾಯ ಇಲ್ಲಿಗೆ ಮುಕ್ತಾಯ. ಅಪ್ಪ ಒಳಗ ಯಾವ ಸಮಯದೊಳಗ ಮಧು ಕೈಟಬರ ಸಂಹಾರ ಆಗ್ತದ, ಇಡೀ ಬ್ರಹ್ಮಾಂಡ ತುಂಬಾ ಎಲ್ಲ ರಕ್ತ ರಕ್ತ ಆಗಿತ್ತು. ಆ ಮಧು ಕೈಟಬರ ಮೈಯೊಳಗಿನ ಎಲುವೆಲ್ಲ ಬಿದ್ದುದಲ್ಲ, ಇವೆಲ್ಲ ಇಡೀ ರಣರಂಗೆಲ್ಲ ತುಂಬಿತ್ತು. ಆ ಮಧು ಕೈಟಬರು ಎಷ್ಟು ಸೂರರಿದ್ರು ಅಂತ ಕೇಳಿದ್ರ, ಆ ಮಧು ಕೈಟಬರನ್ನ ಸಂಹಾರ ಮಾಡೋ ಸಲುವಾಗಿ, ಆ ದುಷ್ಟ ಶಕ್ತಿಯನ್ನು ಸಂಹಾರ ಮಾಡೋ ಸಲುವಾಗಿ ಶ್ರೀದೇವಿ ಏನ್ ಮಾಡಿದಳು ಅಂತ ಕೇಳಿದ್ರೆ, ವಿಷ್ಣು ರೂಪದೊಳಗ ಪುರುಷಾಕಾರದಿಂದ ರಣರಂಗದೊಳಗ ಮಧುಕೈಟಬರ ಸಂಹಾರ ಮಾಡಿದಾಳ. ತಾವು ಶ್ರವಣ ಮಾಡ್ತಕ್ಕಂಥ ವಿಷಯ. ಮಧುಕೈಟಬರ ಮೈಯೊಳಗಿಂದ ಹರಿದಿರ್ತಕ್ಕಂಥ ರಕ್ತ ಮತ್ತು ಮೇಧಸ್ಸು ಅದೆಲ್ಲ ಏನಾಯ್ತು ಅಂತ ಕೇಳಿದ್ರೆ ಹೆಪ್ಪುಗಟ್ಟಿತು ಅಂತ ಬರೀತಾರ. ಹೆಪ್ಪುಗಟ್ಟಿ ಈ ಬ್ರಹ್ಮಾಂಡದೊಳಗೊಂದು ಕೆಳಗೆ ಏಳು ಪಾತಾಳ ಲೋಕವನ್ನು ಬಿಟ್ಟು ಮ್ಯಾಲ ಇದು ಏನಾಯ್ತು ಅಂತ ಕೇಳಿದ್ರೆ ಭೂಮಿ. ಮಧುಕೈಟಬರ ಮೇಧಸ್ಸಿನಿಂದ ಆ ರಕ್ತ ಮತ್ತು ಮೇಧಸ್ಸು ಹೆಪ್ಪುಗಟ್ಟಿ ಏನಾಯ್ತು ಅಂತ ಕೇಳಿದ್ರೆ ಭೂಮಿ ತಯಾರಾಯ್ತು. ಈ ಮಧುಕೈಟಬರ ಮೇಧಸ್ಸಿನಿಂದ ಭೂಮಿ ತಯಾರಾಗ್ಯದ ಅಂತ ತಿಳ್ಕೊಂಡೆ ಭೂದೇವಿಗೆ ಮೊದಲನೇ ಹೆಸರು ಏನಿಟ್ಟಾರ ಅಂತ ಕೇಳಿದ್ರೆ ಮೇದಿನಿ ಅಂತ ಕರೆದಾರ. ಈ ಭೂಮಿ ತಲೆ ಮ್ಯಾಲ ಆ ಮಧುಕೈಟಬರ ಮೈಯಾಗಿನ ಎಲ್ಲೆಲ್ಲಿ ಸಿಡಿದು ಬಿದ್ದಿದ್ವಲ್ಲ ಅವೆಲ್ಲ ಪರ್ವತಗಳಾದವು ಅಂತ ಬರೀತಾರ. ರಣರಂಗದೊಳಗ ಇಂಥ ಸನ್ನಿವೇಶವನ್ನ ನೋಡಿ ಮಹೇಶ್ವರ ಮಹಾದೇವ ಪರಮಾತ್ಮ ಬಂದು, ಭಗವಂತ ವಿಷ್ಣು ದೇವರೆಲ್ಲ ಮುಖ ಎಲ್ಲ ರಕ್ತ ಆಗೈತಿ, ಆಯುಧಗಳೆಲ್ಲ ರಕ್ತ ಅಂತ ಇದ್ದಾವ, ಎಲ್ಲಾ ಕಡೆ ರಕ್ತ ರಕ್ತ, ರಕ್ತದ ಓಕುಳಿ ಆಗ್ಯದ. ಇಂಥ ಪ್ರಸಂಗ ಆಗ್ಲಕ್ಕ ಕಾರಣ ಏನು? ಅಂತ ದೈತರು ಎಲ್ಲಿ ಉತ್ಪತ್ತಿ ಆದ್ರು? ಆ ದೈತರ ಜೊತೆ ಯುದ್ಧ ಮಾಡ್ಲಿಕ್ಕೆ ಏನು ಕಾರಣ? ಎಲ್ಲ ಬ್ರಹ್ಮದೇವರಿಗೆ ಕೇಳಿದ. ಬ್ರಹ್ಮದೇವರು ಇದರ ವೃತ್ತಾಂತವನ್ನೆಲ್ಲ ಬಿಚ್ಚಿ ಪರಮಾತ್ಮನಿಗೆ ಮಹಾದೇವಗೆ ಹೇಳಿದಾಗ ಮಹಾದೇವ ಏನ್ ಮಾಡಿದ ಅಂತ ಕೇಳಿದ್ರೆ, ಬ್ರಹ್ಮದೇವರನ್ನ ಮತ್ತು ವಿಷ್ಣು ದೇವರನ್ನ ಇಬ್ಬರನ್ನ ತನ್ನ ಎರಡು ಭುಜಗಳಿಂದ ಅಪ್ಪಿಕೊಂಡು ತಾಯಿ ಆದಿಶಕ್ತಿ ಉಪಕಾರ ಮಾಡಿದಳು. ಎಂತ ಉಪಕಾರ ಅಂತ ಕೇಳಿದ್ರ, ಈ ಅಖಿಲಾಂಡ ಬ್ರಹ್ಮಾಂಡದೊಳಗೊಂದು ಭೂಮಿ ತಯಾರು ಮಾಡಿದಳಲ್ಲ, ಮಧುಕೈಟಬರ ಮೇಧಸ್ಸಿನಿಂದ ಮೇದಿನಿ ತಯಾರಾಗಬೇಕಾಗಿತ್ತು. ಈ ಭೂಮಿ ತಯಾರಾದ ಬಳಕ ಇನ್ ಏನು ಮಾಡೋದು ಅಂತ ಕೇಳಿದ್ರೆ ಸೃಷ್ಟಿ ಕಾರ್ಯ ಮಾಡೋದು. ಭೂಮಿನೇ ತಯಾರಾಗಿದ್ದಿಲ್ಲ ಅಂದ್ರೆ ಸೃಷ್ಟಿ ಕಾರ್ಯ ಹೆಂಗ ಮಾಡೋದು? ಬ್ರಹ್ಮಗ ಸೃಷ್ಟಿ ಮಾಡಂತ ಹೇಳ್ಯಾಳ, ವಿಷ್ಣು ದೇವರಿಗೆ ಸೃಷ್ಟಿ ರಕ್ಷಣೆ ಮಾಡಂತ ಹೇಳ್ಯಾಳ, ಮಹೇಶ್ವರಗ ಈ ಸೃಷ್ಟಿ ಸಂಹಾರ ಲಯ ಮಾಡಂತ ಹೇಳ್ಯಾಳ. ಸೃಷ್ಟಿ ಸ್ಥಿತಿ ಲಯ ಈ ಮೂರೂ ಕಾರ್ಯ ನಾವು ಮೂರೂ ಮಾಡ್ಬೇಕಾಗಿದ್ರ ಇಲ್ಲಿ ಏನ್ ಬೇಕಾಗಿತ್ತು ಅಂತ ಕೇಳಿದ್ರೆ ಭೂಮಿ ಬೇಕಾಗಿತ್ತು. ಈ ಭೂಮಿ ತಯಾರು ಮಾಡೋ ಸಲುವಾಗಿ ತಾಯಿ ಆದಿಶಕ್ತಿ ಪಾರ್ವತಾದೇವಿ ಅಂಬಾ ಭವಾನಿ ಇಂಥ ಉಪಕಾರ ನಮ್ಮ ಮ್ಯಾಲ ಮಾಡಿದಳಲ್ಲ ಅಂತ ಮೂರು ಮಂದಿ ಒಬ್ಬರಿಗೆ ಒಬ್ಬರು ಅಪ್ಪಗೊಂಡು ಕುಲು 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 ನಗಲಕತ್ತಾರ. ನಾ ಹೆಚ್ಚ ನೀ ಹೆಚ್ಚ ಅಂತ ಒಂದಿಟ್ಟು ನಾವು ಏನ್ ಮಾಡಿದ್ದೆವು ಅಂತ ಕೇಳಿದ್ರೆ ಕಚ್ಚಾಡಿದ್ದೇವಿ. ಈಗ ಆ ತಾಯಿ ಆದಿಶಕ್ತಿ ಅಂಬಾ ಭವಾನಿ ಆ ವಿಷ್ಣುವಿನ ರೂಪನೊಳಗ ಪುರುಷಾಕಾರದೊಳಗ ಪುರುಷ ರೂಪದೊಳಗ ಏನ್ ಮಾಡಿದಾಳ ಅಂತ ಕೇಳಿದ್ರೆ ಮಧು ಕೈಟಭ ಅನ್ನತಕ್ಕಂಥ ದುಷ್ಟಶಕ್ತಿಯನ್ನು ಸಂಹಾರ ಮಾಡಿ ಈ ಬ್ರಹ್ಮಾಂಡದೊಳಗ ವ್ಯವಹಾರ ನಮ್ಮ ಮೂರು ಮಂದಿ ವ್ಯವಹಾರ ನಡೆಯುವಂಗ ಉಪಕಾರ ಮಾಡ್ಯಾಳ ತಾಯಿ. ಅದಕ್ಕಾಗಿ ತಾಯಿ ಹೆಂಗ ನಮಗ ನೇಮಶಾಳ ಕೆಲಸ ಅದ ಕೆಲಸ ಮೂರು ಮಂದಿ ಕೂಡಿ ಮಾಡುನು ಅಂದ್ರು ಮಾತಾಡಿದ್ರು ಕುತ್ಕೊಂಡು. ಬ್ರಹ್ಮದೇವರು ನೀ ಸೃಷ್ಟಿ ಮಾಡಪ್ಪ, ಚರಾಚರ ಜೀವಿಗಳನ್ನೆಲ್ಲ ಸೃಷ್ಟಿಸಿ ಈ ಜಗತ್ತಿನೊಳಗೆ ಬಿಡು. ವಿಷ್ಣು ನೀ ಆ ಜೀವಿಗಳನ್ನೆಲ್ಲ ರಕ್ಷಣೆ ಮಾಡು, ಕೊನೆಗೆ ನಾ ಅವುಗಳನ್ನ ಸಂಹಾರ ಮಾಡ್ತೀನಿ ಅಂತ ಮೂರು ಮಂದಿ ಒಂದೊಂದು ಕೆಲಸ. ದೇವಿ ಹೆಂಗ ಎರಡನೇ ಅಧ್ಯಾಯದೊಳಗ ಬ್ರಹ್ಮಗೊಂದು ಕೆಲಸ, ವಿಷ್ಣು ಒಂದು ಕೆಲಸ, ಮಹೇಶ್ವರ ಒಂದು ಕೆಲಸ ಒಪ್ಪಿಸಿ ಈ ಬ್ರಹ್ಮಾಂಡಕ್ಕೆ ನೀವೇ ಮೂವರು ಒಡೆಯರು, ನಿಮ್ಮ ಮ್ಯಾಲ ಯಾರು ಇಲ್ಲಪ್ಪ, ನೀವೇ ಈ ಜಗತ್ತಿಗೆ ಒಡೆಯರು ಅಂತ, ಬ್ರಹ್ಮಾಂಡಕ್ಕೆ ನೀವೇ ಒಡೆಯರು ಅಂತ ಒಪ್ಪಿಸಾಳಲ್ಲ. ಹಂಗ ಮೂರು ಮಂದಿ ಒಂದೊಂದು ಕೆಲಸ ಮಾಡೋಣ ಅಂತ ಒಪ್ಪಿಕೊಂಡ್ರು. ಒಪ್ಪಿಕೊಂಡು ಸಂಕಲ್ಪ ಮಾಡಿದ್ರಷ್ಟೇ. ಇದಕ್ಕೇನಂತಾರ ಅಂತ ಕೇಳಿದ್ರೆ ಇಚ್ಛಾಶಕ್ತಿ ಅಂತ ಕರೀತಾರೆ. ಚಿದಾನಂದ ಅವಧೂತರು ಬರೀತಾರ, ಇದು ಇಚ್ಛಾಶಕ್ತಿ. ಈಗ ಇಚ್ಛಾ ಆತು, ಸೃಷ್ಟಿ ಮಾಡೋಣಂತ ಬ್ರಹ್ಮ ಇಚ್ಛಾ ಮಾಡಿದ. ಆತ ಸೃಷ್ಟಿ ಮಾಡಿದ ಮೇಲೆ ಅದನ್ನ ರಕ್ಷಣೆ ಮಾಡೋಣಂತ ವಿಷ್ಣು ಇಚ್ಛಾ ಮಾಡಿದ. ಅವ ಸೃಷ್ಟಿ ಮಾಡಿದ, ಇವ ರಕ್ಷಣೆ ಮಾಡಿದ, ಕೊನೆಗೆ ಅದನ್ನ ನಾ ಸಂಹಾರ ಮಾಡ್ಬೇಕಂತ ಅವನದು ಇಚ್ಛಾ ಆತು. ಇದು ಇಚ್ಛಾಶಕ್ತಿ ಉತ್ಪತ್ತಿ ಆದಳು. ಇನ್ನು ಮುಂದೆ ಕ್ರಿಯಾಶಕ್ತಿ ಕಾರ್ಯರೂಪಕ್ಕೆ ಬರಬೇಕು, ಕ್ರಿಯಾಶಕ್ತಿ, ಕೊನೆಗೆ ಜ್ಞಾನಶಕ್ತಿ, ಅದು ಕೊನೆ ಮೆಟ್ಟಿಲ್ಲ. ಅದು ಇಚ್ಛಾಶಕ್ತಿ ಉತ್ಪತ್ತಿ ಆಗ್ಬೇಕ, ಕ್ರಿಯಾಶಕ್ತಿ ಕ್ರಿಯೆಗೆ ಬರ್ಬೇಕಾಗಿತ್ತು. ಇಲ್ಲೊಂದು ಘಟನೆ ಏನಾಯ್ತು ಅಂತ ಕೇಳಿದ್ರೆ ತಾಯಿ ಆದಿಶಕ್ತಿ ಮತ್ತೊಂದು ಆಟ ಮಾಡಿದಳು. ಏನು ಅಂತ ಕೇಳಿದ್ರ, ಮಹಿಷ್ಮತಿ ಪಟ್ಟಣದೊಳಗ ಮಹಿಷಾಸುರನ್ನ ಒಬ್ಬ ಭಯಂಕರ ಕ್ರೂರ ಆಗಿರ್ತಕ್ಕಂಥ ರಾಕ್ಷಸ ಉತ್ಪತ್ತಿಯಾದ. ಒಬ್ಬ ಮಹಾದೈತ್ಯ ಉತ್ಪತ್ತಿ ಆಗಿ ಏನ್ ಮಾಡಿದ ಅಂತ ಕೇಳಿದ್ರ, ಸಾವಿರಾರು ವರ್ಷ, ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಮೂರು ದಿನ ಅಲ್ಲ, ನಾಲ್ಕು ದಿನ ಅಲ್ಲ, ಸಾವಿರ ಸಾವಿರ ವರ್ಷಗಳ ತಪಸ್ಸು ಮಾಡಕತ್ತ. ಯಾರನ್ನ ಕುರಿತು ಅಂತ ಕೇಳಿದ್ರೆ ಈ ಸೃಷ್ಟಿ ರಚನೆ ಮಾಡಿರ್ತಕ್ಕಂಥ ಪರಮಾತ್ಮ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡ್ಲಕತ್ತ.
10,000 ವರ್ಷ ತಪಸ್ಸು ಮಾಡಿದ. ಆ ತಪಸ್ಸಿಗೆ ಮೆಚ್ಚಿ ದೇವಿ ಆಶೀರ್ವಾದ ಮಾಡಿದಳು. ಆ ತಾಯಿ ಆಶೀರ್ವಾದ ಪಡ್ಕೊಂಡವ ಏನ್ ಮಾಡಿದ ಅಂತ ಕೇಳಿದ್ರೆ 14 ಲೋಕ ಎಲ್ಲ ಆಕ್ರಮಣ ಮಾಡಿದ. ಆಕ್ರಮಣ ಮಾಡಿ 14 ಲೋಕ ಎಲ್ಲ ತಾನೇ ವಶ ಮಾಡಿಕೊಂಡು 14 ಲೋಕಕ್ಕೆ ಅವನೇ ಮಾಲಕಾಯಿ ಕೂತ. ಅವಾಗ ಘಟನೆ ಏನಾಗ್ತದ ಅಂತ ಕೇಳಿದ್ರ ಎಲ್ಲಾ ದೇವತೆಗಳು ಎಲ್ಲ ಎಷ್ಟು ದೇವರು ಅದಾವು ಅಂತ ಕೇಳಿದ್ರ 33 ಕೋಟಿ ದೇವತೆಗಳ್ರಿ. ಎಟ್ರಿ? 33 ಕೋಟಿ ದೇವತೆಗಳು, ಇಂದ್ರಾದಿ ಅಷ್ಟದಿಕ್ಪಾಲಕರು, 9 ಮಂದಿ ನವಗ್ರಹಗಳು, ಈ ಜಗತ್ತಿನ ಒಡೆಯರು ಬ್ರಹ್ಮ ವಿಷ್ಣು ಮಹೇಶ್ವರ 3 ಮಂದಿ, ಎಲ್ಲಾ ದೇವತೆಗಳು ಕೂಡ್ಕೊಂಡು ಎಲ್ಲಿಗೆ ಬಂದ್ರು ಅಂತ ಕೇಳಿದ್ರೆ ಪರಶಿವ ಪರಮಾತ್ಮ ಮಹೇಶ್ವರ ಮಹಾದೇವನಂತಕ್ಕೆ ಬಂದ್ರು. ಮಹಿಷಾಸುರ ಅನ್ನೋವ ಮಹಾನ ದುಷ್ಟ, ಅವನು ತನ್ನಲ್ಲಿಯ ಪರಾಕ್ರಮದಿಂದ ಏನ್ ಮಾಡಿದಾನ ಅಂತ ಕೇಳಿದ್ರೆ ನಮ್ಮೆಲ್ಲ ಅಧಿಕಾರ ಕಸ್ಕೊಂಡಾನಪ್ಪ, ಆ ಮಹಿಷಾಸುರನ್ನ ಮರ್ದನ ಮಾಡಿ ನಮ್ಮನ್ನು ರಕ್ಷಣೆ ಮಾಡ್ರಿ ಅಂತ ಬಂದು ಕೈ ಮುಗಿದು ಕೇಳ್ಕೊಂಡ್ರು. ಪರಮಾತ್ಮ ವಿಚಾರ ಮಾಡಿದ, ಅಂತ ಮಹಿಷಾಸುರನ್ನ ಸಂಹಾರ ಮಾಡೋದು ನನ್ನಿಂದ ಆಗುವುದಿಲ್ಲ, ಎಲ್ಲಿಗೆ ಹೋಗುನು ಅಂತ ಕೇಳಿದ್ರೆ ವಿಷ್ಣುನ ಕಡೆಗೆ ಹೋಗುನು ಅಂತ ವಿಷ್ಣು ಲೋಕಕ್ಕೆ ಬಂದ್ರು. ವಿಷ್ಣುನಂತಕ್ಕೆ ಬಂದು ಎಲ್ಲಾ ದೇವತೆಗಳ ಕೈ ಮುಗಿದು ಸ್ತುತಿ ಮಾಡಿದ್ರು. ಮಹಿಷಾಸುರ ಅನ್ನವ ಏನ್ ಮಾಡ್ಯಾನ ಅಂತ ಕೇಳಿದ್ರೆ 14 ಲೋಕ ಎಲ್ಲ ಪ್ರವೇಶ ಮಾಡ್ಯಾನ. ಸೂರ್ಯಲೋಕ, ಚಂದ್ರಲೋಕ, ಯಮಲೋಕ, ಸತ್ಯಲೋಕ, ವೈಕುಂಠ, ವಿಷ್ಣು ಲೋಕ, ಶಿವಲೋಕ, ಹಿಂಗ ಏನ್ 14 ಲೋಕ ಅದಾವಲ್ಲ, ಪಾತಾಳ ಲೋಕ ಹಿಡ್ಕೊಂಡು ಎಲ್ಲಾ 14 ಲೋಕಕ್ಕ ಅವನೇ ಒಡೆಯ ಆಗ್ಯಾನ, ಅವನೇ ಮಾಲಕ ಆಗ್ಯಾನ. ಅವನಲ್ಲಿ ಇರ್ತಕ್ಕಂಥ ದುಷ್ಟಶಕ್ತಿ ಹೇಳಲಕ್ಕ ಅಸಾಧ್ಯವಾಗಿರ್ತಕ್ಕಂಥದ್ದು, ಅವನು ಸಂಹಾರ ಮಾಡೋದು ನಮ್ಮಿಂದ ಆಗಂಗಿಲ್ಲ. ನಾವೆಲ್ಲ ಕಣ್ಣು ತಪ್ಪಿಸಿ ಅವನಿಂದ ತಪ್ಪಿಸ್ಕೊಂಡು ಓಡಿ ಬಂದಿದ್ದೇವೆ, ನಮಗೆ ರಕ್ಷಣೆ ಕೊಡೋರು ಯಾರು ಅಂತ ಕೇಳಿದ್ರೆ ನೀವೇ ಅಂತ ವಿಷ್ಣು ದೇವರ ಹತ್ರ, ಬ್ರಹ್ಮದೇವರ ಹತ್ರ ಕೈ ಮುಗಿದ್ರು. ಬ್ರಹ್ಮದೇವರು ಹೇಳ್ದ, ಅಪ್ಪ ನಾ ಸೃಷ್ಟಿ ಮಾಡೋ ಹೊಟ್ಟೆ, ನಾ ಸೃಷ್ಟಿ ಮಾಡೋ ಹೊಟ್ಟೆ, ಅವ ಸಂಹಾರ ಮಾಡೋ, ರಕ್ಷಣೆ ಮಾಡೋ ಒಬ್ಬ ಪರಮಾತ್ಮ ಅದ ನಡ್ರಿ ಅಂತ ತಿಳ್ಕೊಂಡು ಎಲ್ಲಿಗೆ ಬಂದ್ರು ಅಂತ ಕೇಳಿದ್ರೆ ವಿಷ್ಣು ಕಡೆಗೆ ಬಂದ್ರು. ವಿಷ್ಣು ಹೇಳಿದ, ವಿಷ್ಣು ಎಲ್ಲಿದ್ದ ಅಂತ ಕೇಳಿದ್ರೆ ಅವನ ಲೋಕ ಎಲ್ಲಿ ಅಂತ ಕೇಳಿದ್ರೆ ನಾವೆಲ್ಲ ಮನಿ ಕಟ್ಕೊಂಡು ಅದೇವು, ಹೌದಿಲ್ಲ? ನಮ್ಮದೇ ಆಗಿರ್ತಕ್ಕಂಥ ಹೊಲ, ನಮ್ಮದೇ ಆಗಿರ್ತಕ್ಕಂಥ ಮನಿ, ನಮ್ಮದೇ ಆಗಿರ್ತಕ್ಕಂಥ ವ್ಯವಸ್ಥೆ ಒಳಗೆ ನಾವೆಲ್ಲ ಅದೇವಿ. ವಿಷ್ಣುನ ಮನಿ ಎಲ್ಲಿ ಅಂತ ಕೇಳಿದ್ರೆ ಸಮುದ್ರದೊಳಗ ನೀರಿನ ಮ್ಯಾಲ ಮನ್ಕೊಂಡಾನ. ಏನದ ಅಂತ ಕೇಳಿದ್ರೆ ಆದಿಶೇಷನೇ ಹಾಸಿಗೆ, ಆದಿಶೇಷನೇ ಹಾಸಿಗೆ ಮಾಡ್ಕೊಂಡು ನೀರಿನ ಮ್ಯಾಲ ಅದಾನಂತ ತಿಳ್ಕೊಂಡೆ ಅವನಿಗೆ ಏನಂತ ಹೆಸರು ಬಿದ್ದದ ಅಂತ ಕೇಳಿದ್ರೆ ನಾರಾಯಣ ಅಂತ ಹೆಸರದ. ವಿಷ್ಣು ಲೋಕಕ್ಕೆ ಬಂದು ವಿಷ್ಣು ದೇವರ ಕೈ ಮುಗಿದ ಕೂಡಲೇ ದೂರಿಂದ ಎಲ್ಲಾ ದೇವತೆಗಳು ಬ್ರಹ್ಮ ಮತ್ತು ಮಹೇಶ್ವರನ ಕರ್ಕೊಂಡು ಎಲ್ಲಾ ದೇವತೆಗಳು ಬಂದಾರ ಅಂತ ತಿಳ್ಕೊಂಡು ವಿಷ್ಣು ದೇವರು ಎದ್ದು ಬಂದು ಇದ್ರಿಗೆ ಬಂದು ಆ ಎಲ್ಲಾ ದೇವತೆಗಳನ್ನೆಲ್ಲ ಬರಮಾಡಿಕೊಂಡು ಇವತ್ತು ಎಲ್ಲಾರು ಕೂಡಿ ಅಷ್ಟದಿಕ್ಪಾಲಕರು, ನವಗ್ರಹಗಳು, ಮುಕ್ಕೋಟಿ ದೇವತೆಗಳು, ಬ್ರಹ್ಮ ಮಹೇಶ್ವರ ಎಲ್ಲಾರು ಕೂಡಿ ನನ್ನ ಲೋಕಕ್ಕೆ ಬರ್ಲಕ್ಕ ಕಾರಣ ಏನು ಅಂತ ಪ್ರಶ್ನೆ ಮಾಡಿದಾಗ ದೇವತೆಗಳೆಲ್ಲರೂ ಕೈ ಮುಗಿದು ವಿಷ್ಣು ದೇವರು ಸ್ತುತಿ ಮಾಡಿ ಹೇಳ್ತಾರ, ಯಪ್ಪ ಯಪ್ಪ ಏನಾಗೈತಿ ಅಂತ ಕೇಳಿದ್ರೆ, ಮಹಿಷಾಸುರ ಅನ್ನೋ ದುಷ್ಟರಲ್ಲಿ ಮಹಾದುಷ್ಟ, ನೀಚರಲ್ಲಿ ಪರಮ ನೀಚ, ಅವನಂತ ಮಹಾದೈತ್ಯರು ಈ ಬ್ರಹ್ಮಾಂಡದೊಳಗೆ ಇಲ್ಲೇ ಇಲ್ಲ. ಅವ ಏನ್ ಮಾಡಿದಾನ ಅಂತ ಕೇಳಿದ್ರೆ 14 ಲೋಕವನ್ನು ಪ್ರವೇಶ ಮಾಡಿದಾನ, ನಮ್ಮ ಅಧಿಕಾರಗಳನ್ನೆಲ್ಲ ಕಿತ್ತಿ ತಗೊಂಡಾನ. ಸೂರ್ಯ ಅವನೇ ಆಗ್ಯಾನ, ಜಗತ್ತು ಬೆಳಕ ಕೊಡಕತ್ತಾನ. ಚಂದ್ರ ಅವನೇ ಆಗಿ ಜಗತ್ತಿಗೆ ಬೆಳದಿಂಗಳು ಕೊಡಕತ್ತಾನ. ಎಲ್ಲಾ ನವಗ್ರಹಗಳ ವ್ಯವಹಾರಗಳೆಲ್ಲ ಕಸ್ಕೊಂಡಾನ. ಅಷ್ಟ ದಿಕ್ಪಾಲಕರನ್ನೆಲ್ಲ ಹೊಡೆದೋಡಿಸಿ ಅಷ್ಟ ದಿಕ್ಪಾಲಕರ ಸ್ಥಾನಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಮುಖಂಡರನ್ನ ಒಪ್ಪಿಸಿದ ನೇಮಶಾನ. ಇಂದ್ರಲೋಕ, ಚಂದ್ರಲೋಕ, ಸೂರ್ಯಲೋಕ ಎಲ್ಲ ಆಕ್ರಮಣ ಮಾಡಿದ ಬಳಕ ನಮಗೆ ಇರ್ಲಿಕ್ಕೆ ಜಾಗ ಇಲ್ಲ. ನಾವು ಏನ್ ಮಾಡಿದೆವು ಅಂತ ಕೇಳಿದ್ರೆ ಪರದೇಶಿಗಳಾಗಿ ಇಡೀ ಬ್ರಹ್ಮಾಂಡವನ್ನೆಲ್ಲ ತಿರುಗಾಡಿದೆವು. ಕೊನೆಗೆ ನಿನ್ನ ಸನ್ನಿಧಾನಕ್ಕೆ ಬಂದಿದ್ದೀವಪ್ಪ, ನೀನೇ ಈ ಜಗತ್ ರಕ್ಷಣೆ ಮಾಡುವಂತ ಪರಮಾತ್ಮ ವಿಷ್ಣು ಪರಮಾತ್ಮ, ನೀನೇ ರಕ್ಷಣೆ ಮಾಡ್ಬೇಕು ಅಂದಾಗ ವಿಷ್ಣು ದೇವರ ಆ ದೇವತೆಗಳನ್ನ ಮಾತು ಕೇಳಿ ಏನ್ ಮಾಡಿದ ಅಂತ ಕೇಳಿದ್ರೆ ಉಗ್ರ ಸ್ವರೂಪ ಆದ. ಅವನ ಮುಖದಿಂದ ಏನಾಯ್ತು ಅಂತ ಕೇಳಿದ್ರ, ಏನು ಆಯ್ತು ಅಂತ ಕೇಳಿದ್ರೆ ಜ್ವಾಲೆ ಹೊರಬಿತ್ತು. ಆ ಪರಮಾತ್ಮನ ಮುಖದಿಂದ ಉಗ್ರ ತೇಜಸ್ಸು ಹೊರಬಿತ್ತು. ಅದೇ ಸಮಯಕ್ಕೆ ಬ್ರಹ್ಮನ ಮುಖದಿಂದ ತೇಜಸ್ಸು ಹೊರಗೆ ಬಂತು, ಮಹೇಶ್ವರನ ಮುಖದಿಂದ ತೇಜಸ್ಸು ಹೊರಗೆ ಬಂತು, ಎಲ್ಲಾ ದೇವತೆಗಳ ಮುಖದಿಂದ ತೇಜಸ್ಸೆಲ್ಲ ಹೊರಗಡೆ ಬಂದು ಎಲ್ಲಾ ತೇಜಸ್ಸು, ಎಲ್ಲಾ ದೇವತೆಗಳ ತೇಜಸ್ಸು ಒಂದೇ ಕೂಡಿ ಕೂಡಿ ಏನಾತು ಅಂತ ಕೇಳಿದ್ರೆ ಒಂದು ಶಕ್ತಿ ತಯಾರಾತು. ಅದೇ ಶಕ್ತಿ ಯಾರು ಅಂತ ಕೇಳಿದ್ರೆ ಮಹಾಲಕ್ಷ್ಮಿ ಅಂತ ಎರಡನೇ ಅವತಾರ ಇದು ದೇವಿದು. ಮಧು ಕೈಟಬರನ್ನ ಮರ್ದನ ಮಾಡಿದಾಗ ಮಹಾಕಾಳಿ, ಮಹಿಷಾಸುರನ ಮರ್ದನಕ್ಕ ಮಹಾಲಕ್ಷ್ಮಿ, ಮುಂದೆ ಶುಂಭ ನಿಶುಂಭರ ತಿಳಿಗೇಡಿ ಶುಂಭ ನಿಶುಂಭರ ಸಂಹಾರ ಬರ್ತದ ಕೊನೆಗೆ ಅಲ್ಲಿ ಮಹಾಸರಸ್ವತಿ. ಮಹಾಕಾಳಿ, ಮಹಾಸರಸ್ವತಿ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತ ಮೂರು ಅವತಾರದಾವ. ಈ ದೇವಿ ಪುರಾಣದೊಳಗ 18 ಅಧ್ಯಾಯಗಳು. ಒಂದನೇ ಕಾಂಡ ಮಧುಕೈಟಭರ ಸಂಹಾರ, ಎರಡನೇ ಭಾಗ ಮಹಿಷಾಸುರನ ಸಂಹಾರ, ಮೂರನೇ ಭಾಗ ಶುಂಭ ನಿಶುಂಭರ ಸಂಹಾರ. ಈ ಎರಡನೇ ಭಾಗದೊಳಗೆ ಮಹಿಷಾಸುರನ ಸಂಹಾರ ಮಾಡೋ ಸಲುವಾಗಿ ಸರ್ವ ದೇವತೆಗಳ ತೇಜಸ್ಸಿನಿಂದ ಆ ಮಹಾಲಕ್ಷ್ಮಿ ಉತ್ಪತ್ತಿಯಾದಳು. ಎಲ್ಲಾ ದೇವತೆಗಳು ತಮ್ಮ ತಮ್ಮ ಕೈಯೊಳಗಿರ್ತಕ್ಕಂಥ ಆಯುಧಗಳನ್ನ, ಆಭರಣಗಳನ್ನ ದೇವಿ ಮೈ ಮೇಲೆ ಆಭರಣಗಳನ್ನ ತೊಡಸಿ ತಮ್ಮ ಆಯುಧಗಳನ್ನೆಲ್ಲ ಎಷ್ಟದಾವ ದೇವಿ ಕೈ ಅಂತ ಕೇಳಿದ್ರೆ 18 ಕೈಗಳದಾವಂತ.
18 ಕೈಯೊಳಗ ಒಂದೊಂದು ಕೈಯೊಳಗ ಒಂದೊಂದು ಆಯುಧವನ್ನು ಹಿಡಿದು ದೇವಿ ಏನ್ ಮಾಡಿದಳ ಅಂತ ಕೇಳಿದ್ರ, ಆ ಬಯಲಿನೊಳಗೆ ಇಳಿದು ಬಂದು ದೇವಿ ನಿಂತಾಳ. ಸುಮ್ಮನೆ ಸ್ಮರಣೆ ಮಾತ್ರಕ್ಕ ದೇವಿ ಸನ್ನಿಧಾನಕ್ಕ ಹಿಂಗ ಆಕಾಶದೊಳಗಿಂದ ಇಳಿದು ಏನು ಬತ್ತು ಅಂತ ಕೇಳಿದ್ರೆ, ದೇವಿಯ ವಾಹನವಾಗಿರ್ತಕ್ಕಂಥ ಸಿಂಹ ಬತ್ತು. ಆ ಸಿಂಹದ ಮ್ಯಾಲ ದೇವಿ ಕೂತಳು. ದೇವಿ ಕೂತಳು. ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಕೈಯಾಗ ಚೌರ ಹಿಡಿದು ದೇವಿಗೆ ಗಾಳಿ ಬೀಸ್ಲಕತ್ತಾರ. ಎಲ್ಲಾ ದೇವತೆಗಳ ಜೈಕಾರ ಹಾಕಿ ದೇವಿಗೆ ಆವೇಶ ಹೆಚ್ಚಾಗುವಂಗ ಏನ್ ಮಾಡ್ಲಕತ್ತಾರ ಅಂತ ಕೇಳಿದ್ರ ಜೈಕಾರ ಹಾಕಕತ್ತಾರ. ಆ ದೇವಿ ಎಲ್ಲಾ ದೇವತೆಗಳನ್ನು ಕರ್ಕೊಂಡು ಸಿಂಹದ ಮ್ಯಾಲ ಕೂತು ಎಲ್ಲಿಗೆ ಹೊಂಟಾಳ ಅಂತ ಕೇಳಿದ್ರ ಮಹಿಷ್ಮತಿ ಪಟ್ಟಣಕ್ಕೆ ಹೊಂಟಾಳ.